ಚರಿತ್ರ ನಾಯಕನಾಗಿರ್ತಕ್ಕಂತಹ ಅವತಾರ ಪುರುಷ, ಭೂಕೈಲಾಸ ಬಬಲಾದಿಯ ಒಡೆಯನಾಗಿರ್ತಕ್ಕಂತಹ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ದಿವ್ಯ ಸನ್ನಿಧಾನಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಚಾಮುಂಡೇಶ್ವರಿಯ ಅವತಾರ ಸ್ವರೂಪಳು ಚಂದ್ರಗಿರಿ ಮಾತೆಯ ಅಡಿದಾವರೆಗಳಿಗೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಧರೆಯ ಮಾನವರನ್ನ ಉದ್ಧಾರ ಮಾಡುವುದಕ್ಕಾಗಿ ಹರನೇ ಗುರುರೂಪವನ್ನ ತಾಳಿ ಅವತಾರವನ್ನ ತಾಳಿ ಬಂದಿರತಕ್ಕಂತಹ ನಡೆದಾಡುವ ದೇವರು, ಮಾತನಾಡುವ ದೇವರೇ ಆಗಿರ್ತಕ್ಕಂತಹ ಪರಮ ಪೂಜ್ಯ ಶಿವಯ್ಯಪ್ಪಾಜಿಯವರ ಪವಿತ್ರ ಪಾದಗಳಿಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಮಠದ ಮಹಾಮಾತೆ ಲಿಂಗೈಕ್ಯ ಮಾತೋಶ್ರೀ ಶಂಕರಮ್ಮ ತಾಯಿಯವರ ಶ್ರೀಚರಣಗಳಿಗೂ, ಮಾತೋಶ್ರೀ ಮಹಾದೇವಿ ಅಮ್ಮನವರ ಶ್ರೀಚರಣಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ಹಾಗೆ ಮಠದ ಕಿರಿಯ ಪೂಜ್ಯರಾಗಿರ್ತಕ್ಕಂತಹ ಜಗಬಳಗುವ ಜಂಗಮನಾಗಿ ಅವತಾರವನ್ನು ತಾಳಿ ಬಂದಿರತಕ್ಕಂತಹ ಪರಮ ಪೂಜ್ಯ ಕರಿಗಿರೀಶ ಸಂಗಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಚರಣಾಂಬುಜಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಈ ಒಂದು ಪುರಾಣ ಮಂಗಲಮಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮಿ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರೆಗಳಿಗೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಪರಮ ಪೂಜ್ಯ ನಾದ ವೇದೋಪಾಸಕರು ಶ್ರೀ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳು, ಶ್ರೀ ಮಳೆ ರಾಜೇಂದ್ರ ಸ್ವಾಮಿ ಮಠ ಸುಕ್ಷೇತ್ರ ಮುರನಾಳ ಶ್ರೀಗಳ ಪವಿತ್ರ ಪಾದಗಳಿಗೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಪವಿತ್ರ ಪಾದಗಳಿಗೆ ನಮಸ್ಕರಿಸಿ, ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ SB Matoli ಶರಣರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಒಂದು ತಿಂಗಳವರೆಗೆ ಬಹಳ ವಿಶೇಷವಾಗಿ ತನ್ನ ಅನುಭವವನ್ನ ನಿಮ್ಮೆಲ್ಲರಿಗೂ ಹಂಚಿರ್ತಕ್ಕಂತಹ ಹೆಪ್ಪಟ್ಟಿನ ಪ್ರವಚನಕಾರ ಅಂತ ಬಿರುದು ಕೊಟ್ಟರೆ ನೀವು ಅವಾಗ ಮಹಾಂತೇಶ ಶರಣರಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಈ ಸಂಗೀತ ಭಜನಾ ಬಳಗದವರಿಗೂ, ವ್ಯವಸ್ಥಾಪಕರಿಗೂ, ಕಾರ್ಯಕರ್ತರಿಗೂ, ಶರಣ ಹಾಗೂ ಶರಣೀಯರ ಬಳಗಕ್ಕೂ, ಮುದ್ದು ಬಾಲಕ ಬಾಲಕಿಯರ ಬಳಗಕ್ಕೂ ಒಂದು ತಿಂಗಳ ಪರ್ಯಂತರವಾಗಿ ಯುವಕರು 50 ದಿವಸ ಬಹಳ ವಿಶೇಷವಾಗಿ ಸೇವೆಯನ್ನು ಮಾಡಿದರು. ರಾತ್ರಿ ಬಾರಕ್ಕೆ ಹೋಗಿದ್ರು ಅವರು. ಅಂತ ಎಲ್ಲ ಯುವಕರ ಪಡೆಗೆ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಇವತ್ತಿನ ಒಂದು ವಿಷಯದಲ್ಲಿ ಪಾಲ್ಗೊಳ್ಳೋಣ.
ಮಹಾಜ್ಞಾನಿ ಕಾಲಜ್ಞಾನಿ ಸದಾಶಿವಪ್ಪನವರ ವಿಶೇಷವಾಗಿರ್ತಕ್ಕಂಥ ಚರಿತ್ರೆಯನ್ನು ನೀವು ಕೇಳಿದ್ರಿ, ಅನೇಕ ಪವಾಡಗಳನ್ನ ಕೇಳಿದ್ರಿ. ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ, ಸದಾಶಿವಪ್ಪನವರು ಮಠದೊಳಗ ಕ್ಷೌರವನ್ನ ಮಾಡಿಸ್ಕೊಳಕತ್ತಿದ್ರು. ಕ್ಷೌರವನ್ನ ಮಾಡಿಸಿಕೊಳ್ಳುವಂತ ಸಮಯದೊಳಗ ಆ ನಂದಗವ ಮುತ್ತಪ್ಪ ಅನ್ನುವಂತ ಒಬ್ಬ ಶಿಷ್ಯ ಇದ್ದಲ್ಲ ಸದಾಶಿವಪ್ಪನವರಿಗೆ. ಬಹಳ ದಿವಸ ಆತ ಆ ನಂದಗಾವದಿಂದ ಬಂದ, ಯಪ್ಪ ನಾನು ಮತ್ತ ಊರಿಗೆ ಹೋಗಿ ಬರ್ತನೋ ಅಂತ ಆ ಸದಾಶಿವಪ್ಪನವ್ರಿಗೆ ಹೇಳಿದ್ರು. ಆಗ ಸದಾಶಿವಪ್ಪನಂದ್ರು, ಏ ಮುತ್ಯ ಇವತ್ತೊಂದು ದಿವಸ ಬೇಡ, ನಾಳೆ ಹೋಗಕ್ಕೆ ಅಂತಂದ್ರು. ಏನಿಲ್ಲಪ್ಪ, ಮತ್ತೆ ಬಂದು ಬಹಳ ದಿವಸ ಆತ, ನಾನು ಹೋಗಬೇಕಾಗೈತಿ, ಜ್ವಾಳದ ಬಿತ್ತಾನ ಬಂದೈತಿ, ಮತ್ತೆ ಲಘುನ ಬರ್ತನು ಅಂತ ಹೇಳಿ ಸದಾಶಿವಪ್ಪನವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ನಂದಗಾಂವ್ ಹೋದ. ಯಥಾ ಪ್ರಕಾರವಾಗಿ ಸದಾಶಿವಪ್ಪನವರು ಕ್ಷೌರವನ್ನ ಮಾಡಿಸಿಕೊಂಡ ಜಳಕವನ್ನ ಮಾಡಿ ಪೂಜೆ ಪುನಸ್ಕಾರವನ್ನ ಮಾಡಿ ಬಂದ ಭಕ್ತರಿಗೆ ದರ್ಶನವನ್ನ ಕೊಟ್ಟು ಹೋಗಿ ಮಂಚದ ಮ್ಯಾಲ ಮಲ್ಕೊಂಡ್ರು. ಮಂಚದ ಮ್ಯಾಲ ಮಲ್ಕೊಂಡ್ರು. ಅವಾಗ ದಾನಂತ ಸ್ವಲ್ಪ ಸಮಯ ಹೋತು, 2 ತಾಸು 3 ತಾಸು ಹೋಗಿರ್ಬೋದು. ದಾನಂತ ವಿಚಾರ ಮಾಡಿದ್ರು, ಏನು ಅಂತಂದ್ರೆ ಸದಾಶಿವಪ್ಪ ಮ್ಯಾಲ ಮ್ಯಾಲ ಹೇಳ್ತಿದ್ದ, ಚಾ ಕೇಳ್ತಿದ್ದ, ನೀರ್ ಕೇಳ್ತಿದ್ದ, ಆದ್ರೂ ಏನೂ ಕೇಳವಾಗಲ್ಲ, ಒಂದ್ ಸ್ವಲ್ಪ ಎಬಿಸಿ ನೋಡ್ಬೇಕು ಅಂತಂದ ಬಂದ ದಾನಂತ ಏನ್ ಮಾಡಿದ್ರು ಅಂತಾರ, ಕಾಲ ಮುಟ್ಟಿದಳು. ಸದಾಶಿವಪ್ಪನವರು ಲಿಂಗದೊಳಗ ಲೀನಾಗಿದ್ರು. ಏನು ಭಕ್ತ ಸಾಗರ ಕೂಡಿತ್ರಿ. ಈ ವಿಷಯ ಮುತ್ತಪ್ಪ ಏನು ಹೋಗಿ ಆ ನಂದಗಾಂವ ಮುಟ್ಟದ್ರೊಳಗನ ವಿಷಯ ಹೋತು. ಕುದುರೆ ಮೇಲೆ ಹತ್ಕೊಂಡು ಹೋದ, ಹೋಗಿನ ಆ ಚೀಲ ಗೂಟಿ ಹಾಕ್ತಿದ್ದ. ಅಷ್ಟ್ರೊಳಗನ ಇವ್ ಕುದುರೆ ಸವಾರ ಹೋಗಿ, ಏ ಮುತ್ತಪ್ಪ, ಸದಾಶಿವಪ್ಪನವರು ಲಿಂಗೈಕ್ಯ ಆದ್ರು, ಸದಾಶಿವಪ್ಪನವರು ಲಿಂಗೈಕ್ಯ ಆದ್ರು ಅಂತ ಸುದ್ದಿ ಕೇಳಿದ್ರು ಬೇ ಆ ಆಕಾಶವೇ ಕಳಿಸಿ ಬಿದ್ದಂಗ ಆತ್ ನೋಡ್ರಿ. ಮುತ್ತಪ್ಪ ಹೋಗೋದ್ನ್ಯಾಗ ಸದಾಶಿವಪ್ಪನವರು ಮಾತು ಹೇಳಿದ್ರು, ಏ ಮುತ್ತ ಇವತ್ತು ಹೋಗ್ಬೇಡ, ಮಠದಾಗಿರುವ ಒಂದು ಮಂಗ್ಯ ಹೋಗೋದೈತಿ. ಮಂಗ್ಯಾನ ಒಂದ್ ಇರ್ತದ್ರಿ ಬಬಲಾದಿ ಮಠದೊಳಗ, ಮಂಗ್ಯಾನ ಒಂದ್ ಇರ್ತದ, ಮಂಗ್ಯ ಹೋಗೋದೈತಿ, ಮತ್ತೆ ನೀ ಹೋಗ್ಬೇಡ ಇವತ್ತ ಅಂತ ಹೇಳಿದಾಗ, ಯಪ್ಪ ಬಾಳ ಗಡಿಬಿಡಿ ಒಳಗಿದ್ದವ, ಯಪ್ಪ ಮಂಗ್ಯ ಹೋದ್ರ ಹೋಗ್ಲಿ, ಮತ್ತೊಂದು ಮಂಗ್ಯ ತರುನು ಅಂತ ಹಿಂಗ್ ಹೇಳಿದ. ಸದಾಶಿವಪ್ಪನವ್ರು ಏನ್ ಹೇಳಿದ್ರು ಅಂತಾರ, ಏ ಮಗನ ನಿನಗೆ ಮತ್ತೊಂದು ಮಂಗ್ಯ ತರುವಟ ತಾಕತ್ತಿತ್ತು ಅಂದ್ರ ಹೋಗು ಅಂತಂದ್ರು. ಅದನ್ನ ನೆನಪು ಮಾಡ್ಕೊಂಡ ಮುತ್ತಪ್ಪ ಇಟ್ಟು ತ್ರಾಸ ಮಾಡ್ಕೊಂಡ ಅಂತಾರ, ಅದೇನು ಹೇಳ್ತೀರಾಗಿಲ್ರಿ. ಎಲ್ಲರೂ ಕೂಡಿದ್ರು, ಹರಗುರು ಚರಮೂರ್ತಿಗಳ ಕೂಡಿ ಅಲ್ಲೇ ಸಾಲಗದ್ದಿಯೊಳಗ ಸದಾಶಿವಪ್ಪನ ಅಲ್ಲೇ ಕ್ರಿಯಾ ಸಮಾಧಿಯನ್ನು ಮಾಡಿದ್ರು. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಮಹಾದೇವ.
ನರರಿಗೆ ನರಕಾಂತಿಯ ತೊಟ್ಟಿಹನು, ನರರಿಗೆ ಪರಿಭವ ತಿಳಿಯಗೊಡಿಹನು ಅಂತೇಳಿ ಆ ಮಂಗಳಾರತಿ ಪದದೊಳಗೆ ಒಂದ್ ಎರಡು ಸಾಲ ಬರ್ತೈತಿ. ನಮಗಂತನೇ ಶರೀರವನ್ನ ಧಾರಣೆ ಮಾಡ್ಕೊಂಡು ಬಂದಾರ, ನಮಗತನೇ ಮಾತಾಡ್ತಾರ, ನಮಗತನೇ ಇರ್ತಾರ, ಎಲ್ಲವೂ ನಮ್ ತರನ ಇರ್ತೈತಿ. ಆದ್ರ ಒಳಗಿರ್ತಕ್ಕಂಥ ವಿಚಾರ ಅದ್ರೊಳಗ ಬಬಲಾದೇವರ ಗುಟ್ಟ ಎಂತ ಬೇಕಾದಂತ ಜ್ಞಾನಿ ಇದ್ರು ಸಹಿತ ತಿಳಿಲಿಕ್ಕೆ ಶಕ್ಯವೇ ಇಲ್ಲ ಅನ್ನುವಂತ ಮಾತು ಹೇಳ್ತಾರ. ಮುತ್ತಾಪೀಠ ತ್ರಾಸ ಮಾಡ್ಕೊಳಕತ್ತಿದ್ದವ, ಯಪ್ಪ ನಾನು ತಿಳಿಲಾಕ, ನನಗೆ ಯಾವಾಗ ತಿಳಿಲಾಕತ್ತಿದಲ್ಲ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ನಿನ್ನ ಸೇವೆ ಮಾಡ್ಕೋತ ಬನ್ನಿ, ನಿನ್ನ ನಾ ತಿಳಿಲಾಗ್ಲಿಲ್ಲ ಅಂತೇಳಿ ಗೋಳ್ಯಾರ ಅಳಲಿಕ್ಕೆ ಪ್ರಾರಂಭ ಮಾಡಿದ ನೋಡ್ರಿ. ಅಳಲಿಕ್ಕೆ ಪ್ರಾರಂಭ ಮಾಡಿದ. ಎಲ್ಲರೂ ಸಹಿತ ಏನು ಬಂದಿರಲ್ಲ ಸದಾಶಿವಪ್ಪನ ದರ್ಶನವನ್ನು ಮಾಡ್ಕೊಂಡು ಕ್ರಿಯಾ ಸಮಾಧಿಯನ್ನ ಮಾಡಿದ್ರು. ಬಬಲಾದಿಗಳಿಗೆ ಏನು ಸಾಲ ಗದ್ದಿಗೆ ಇದಾವಲ್ಲ, ಈ ಕಡೆಯಿಂದ ಮೂರನೇದು ಸದಾಶಿವಪ್ಪನ ಗದ್ದಿಗೆ, ಅದರ ಮಗ್ಗಲಿಗಿಂದ ಶಿವೈ ಮುತ್ಯಾಂದು, ಶಿವಲಿಂಗ ಮುತ್ಯಾಂದು, ಅದರ ಮಗ್ಗಲ ಗದ್ದಿಗೆ. ಬಹಳ ವಿಶೇಷವಾಗಿರ್ತಕ್ಕಂಥ ಚರಿತ್ರೆ. ಇದನ್ನ ಅಪ್ಪವರು ಯಾಕೆ ಬರ್ಸ್ಯಾರು ಅಂತ ಕೇಳಿದ್ರೆ ಇದು ಬಹಳ ಯುದ್ಧನ ಆಗೈತ್ರಿ. ಇದು 40 ವರ್ಷದ ಪರಿಶ್ರಮ. ಈ ಗ್ರಂಥ ಹೊರಗೆ ಬರ್ಬೇಕು ಅಂತ 40 ವರ್ಷದ ಪರಿಶ್ರಮ. ಅಪ್ಪವರು ಎಲ್ಲಾ ಕಡೆ, ಹಿರಿಯರ ಕಡೆ ಎಲ್ಲಾ ವಿಚಾರಗಳನ್ನ ಸಂಗ್ರಹ ಮಾಡಿ, ಮೋಡಿ ದಾಖಲೆಗಳನ್ನ ಸಂಗ್ರಹ ಮಾಡಿ, ಯಾಕ ಅಂತ ಕೇಳಿದ್ರ ಬಬಲಾದಿ ಮಠಕ್ಕ ಶಿವಯಪ್ಪಗ ಏನು ಸಂಬಂಧ ಅಂತೇಳಿ ಸಾಕಷ್ಟು ಮಂದಿ ಮಾತಾಡ್ತಿತ್ತು. ಈ ಗ್ರಂಥ ಏನು ಹೊರಗಡೆ ಬಂತಲ್ಲ, ಸದಾಶಿವಪ್ಪನ ಮೂಲ ವಂಶ ಸಾರವಾಡದಿಂದ ಬಂದೈತಲ್ಲ, ಆ ಮೂಲ ವಂಶ ಸದಾಶಿವಪ್ಪನ ವಂಶಸ್ಥರು ಯಾರು ಅಂತ ಕೇಳಿದ್ರ ಶಿವಯ್ಯಪ್ಪನವರು ಮಾತ್ರ. ಈ ಬಂದವರೆಲ್ಲರೂ ಹೆಣ್ಣುಡಿ ಕಡೆಯವರನ್ನ, ಏನ್ ಬಬಲಾದಿ ಮಠದೊಳಗ ಅದಾರಲ್ಲ ಎಲ್ಲರೂ ಹೆಣ್ಣುಡಿ ಕಡೆಯವರನ್ನ. ಇದನ್ನ ಗ್ರಂಥ ಒಯ್ಯಿ ನೀವು, ಗ್ರಂಥ ಓದ ಹಿಂದೆಲ್ಲ ವಂಶಾವಳಿ ಕೊಟ್ಟಾರ, ಅದನ್ನ ನೋಡಿದ್ರಿ ಅಂತಂದ್ರ ನಿಮಗ ಎಲ್ಲ ಗೊತ್ತಾಗಿ ಬಿಡ್ತೈತಿ. ಅಂತ ಬಹಳ ವಿಶೇಷವಾಗಿರ್ತಕ್ಕಂತಹ ಲೀಲೆ ಇದನ್ನ ಮನೆಯೊಳಗೆ ಓದಿಟ್ರಿ ಅಂತಂದ್ರ ಎಂತ ಸಿದ್ಧಿ ಆಗ್ತದಪ್ಪ ಅಂತ ನಿಮ್ಗೆಲ್ಲ ಒಂದು ತಿಂಗಳ ತನಕ ಏನ್ ಹೇಳ್ಬೇಕೆಲ್ಲ ಹೇಳಿ. ಇದನ್ನ ಬಹಳ ವಿಶೇಷವಾಗಿ ನಿಮ್ಮ ಪ್ರೀತಿಯ ವಸ್ತುವನ್ನ ಯಾವ ರೀತಿ ನೀವು ಜೋಪಾನ ಮಾಡ್ತೀರಲ್ಲ, ಅದ್ರ ಮೇಲೆ ಎಷ್ಟು ಪ್ರೀತಿಯನ್ನು ಇಟ್ಟಿರ್ತೀರಲ್ಲ, ಹೆಂಡತಿ ಮೇಲಾಗ್ಲಿ, ಮಕ್ಕಳ ಮೇಲಾಗ್ಲಿ, ಅವ್ವ ಅಪ್ಪನ ಮೇಲಾಗ್ಲಿ, ಎದ್ರ ಮೇಲೆ ಪ್ರೀತಿ ಇಟ್ಟಿರ್ತಾರಲ್ಲ, ಆ ಪ್ರೀತಿ, ವಿಶ್ವಾಸ, ಭಕ್ತಿ ಈ ಗ್ರಂಥದ ಮೇಲೆ ಇಟ್ರಿ ಅಂತಂದ್ರ ನಿಮ್ಮ ಮನಿ ಏನಾಗ್ತದಪ್ಪ ಅಂತಂದ್ರೆ ಶಿವನ ಕೈಲಾಸ. ಅದು ವಿಶೇಷವಾಗಿರ್ತಕ್ಕಂಥ ಮಹಾತ್ಮರ ಇರುವಿಕೆ ಎಲ್ಲಾ ಇದ್ರೊಳಗೈತಿ, ಎಲ್ಲಾ ಇದ್ರೊಳಗೈತಿ. ಮತ್ತ ಮುಂದಿನ ದಿನ ಬಹಳ ವಿಶೇಷ ಐತಿ. 48 ಅಧ್ಯಾಯ ಐತ್ರಿ ಇದು ಗ್ರಂಥ, 48 ಅಧ್ಯಾಯ ಐತಿ. ಈಗ 18 ಅಧ್ಯಾಯ ಆಯ್ತು, 18 ಅಧ್ಯಾಯ ಆಯ್ತು. ಮತ್ತ ಮುಂದಿನ ವರ್ಷ ಏನ ಲೀಲಾ ಬರ್ತಾವೋ ಅನ್ನೋದನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ನಾನು ಹೇಳುವ ರೂಪ ಪುಷ್ಪನ ಸದ್ಗುರುನಾಥನ ಪಾದ ಕಲ್ಪಿಸುವ ಮಾಡ್ತೀನಿ. ಸಾಂಬ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಇದುವರೆಗೆ.